ಒಂದು ಸೆಕೆಂಡ್.
ಬಾವಿ ಗಂಗಮ್ಮನವ್ರನ್ನ ಇಲ್ಲಿ ನಾವು ಏನು ತಂತಾ ಇದ್ದೀವಿ ಉತ್ಸವಕ್ಕೆ ಅಂತ ಹೇಳ್ಬಿಟ್ಟು ಅಂದ ತಕ್ಷಣನೇ ಮಳೆ ಧೋ ಅಂತ ಮಳೆ ಸುರಿದು ತಂಪೆರೆದಿದೆ, ಸುಭಿಕ್ಷವಾಗಿದೆ ಅನ್ನೋದಕ್ಕೆ ಅದೊಂದು ಸೂಚನೆ. ಅವರ ಕುಟುಂಬಕ್ಕೆ ಮತ್ತೆ ಕೃಷ್ಣರಾಜಪುರ ಎಲ್ಲಾ ಗ್ರಾಮಸ್ಥರ ಪರವಾಗಿ ಅವರಿಗೆ ತುಂಬ ಹೃದಯದ ಕೃತಜ್ಞತೆ.
ಕೆಆರ್ಪುರದಲ್ಲಿ ಶ್ರೀ ಬಾವಿ ಗಂಗಮ್ಮ ದೇವಿಯ ಹತ್ತನೇ ವರ್ಷದ ಹೂವಿನ ಕರಗ ಮಹೋತ್ಸವ ಶ್ರೀ ಬಾವಿ ಗಂಗಮ್ಮ ದೇವಿ ಜಾತ್ರಾ ಮಹೋತ್ಸವದ ಅಧ್ಯಕ್ಷರಾದ ಕೆಟಿ ರಾಜ್ಕುಮಾರ್ ನೇತೃತ್ವದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ಶ್ರೀ ಬಾವಿ ಗಂಗಮ್ಮ ದೇವಿಯ ಹತ್ತನೇ ವರ್ಷದ ಹೂವಿನ ಕರಗ ಮಹೋತ್ಸವದ ಅಂಗವಾಗಿ ದೇವಿಗೆ ವಿಶೇಷವಾಗಿ ಹೂವಿನ ಅಲಂಕಾರ ಮಾಡಿದ್ದು, ಕೆಟಿ ರಾಜ್ಕುಮಾರ್ ಹಾಗೂ ಮುಖಂಡರು ವಿಶೇಷ ಪೂಜೆ ಸಲ್ಲಿಸಿದರು.
ಒಂದು ಸೆಕೆಂಡ್.
ಮಲ್ಲಿಗೆ ಹೂಗಳಿಂದ ಅಲಂಕರಿಸಿದ ಕರಗವನ್ನು ಹೊತ್ತ ಕರಗಧಾರಿ ಶ್ರೀ ಬಾವಿ ಗಂಗಮ್ಮ ದೇವಾಲಯದಿಂದ ಹೊರಟು ಹಳೆ ಪೊಲೀಸ್ ಠಾಣೆ ರಸ್ತೆ, ಕೋಟೆ ವೆಂಕಟರಮಣ ಸ್ವಾಮಿ ದೇವಾಲಯ ರಸ್ತೆ ಸೇರಿದಂತೆ ವಿವಿಧ ಬಡಾವಣೆಗಳಲ್ಲಿ ಸಂಚರಿಸಿ ಬೆಳಿಗ್ಗೆ ನಾಲ್ಕು ಮೂವತ್ತಕ್ಕೆ ಕೆಟಿ ರಾಜ್ಕುಮಾರ್ ಆಫೀಸ್ ಬಳಿ ಕೊನೆಗೊಂಡಿತು.
ಬಾವಿ ಗಂಗಮ್ಮನ ದೇವಸ್ಥಾನದ ವತಿಯಿಂದ ಕೆ ಟಿ ರಾಜ್ಕುಮಾರ್ ಅವರ ನೇತೃತ್ವದಲ್ಲಿ ವರ್ಷಂಪ್ರತಿ ನಡೆದಂತೆ ಈ ವರ್ಷವೂ ಎರಡು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಏಳು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಆರು ದಿವಸ ಕಂಪ್ಲೀಟಾಗಿ ನಡೀತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಕರಗ ಮಹೋತ್ಸವನ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭಿಸ್ತಾರೆ.
ಜಾತ್ರಾ ಮಹೋತ್ಸವ ಕುರಿತು ಗ್ರಾಮದ ಮುಖಂಡರಾದ ಎಲ್ಐಸಿ ವೆಂಕಟೇಶ್ ಪ್ರತಿಕ್ರಿಯೆ ನೀಡಿದರು.
ಮತ್ತು ಏಳನೇ ತಾರೀಕು ಶ್ರೀ ಬಾವಿ ಗಂಗಮ್ಮ ಗಂಗಶಿರಸ್ಸು ಒಂದು ಮೆರವಣಿಗೆನ ಈ ಕೃಷ್ಣರಾಜಪುರದ ರಾಜಬೀದಿಗಳಲ್ಲಿ ಎಲ್ಲ ಬಡಾವಣೆಗಳಿಗೂ ಕರ್ಕೊಂಡೋಗಿ ಆ ಅಮ್ಮನಿಗೆಲ್ಲ ಅದ್ದೂರಿಯಾಗಿ ಪೂಜೆ ಮಾಡಿ ಮೆರವಣಿಗೆ ಮಾಡಿಸಿ ಗ್ರಾಮದ ಒಳಿತಿಗಾಗಿ, ಸಾರ್ವಜನಿಕರ ಒಳಿತಿಗಾಗಿ ಕೃಷ್ಣರಾಜಪುರ ಸುಭಿಕ್ಷವಾಗಿರಬೇಕು, ಎಲ್ಲ ಆಯುರ ಆರೋಗ್ಯ ಎಲ್ಲ ಚೆನ್ನಾಗಿರಬೇಕು, ವಿದ್ಯಾಬುದ್ಧಿ ಕೊಡಬೇಕು ಅಂತ ಹೇಳ್ಬಿಟ್ಟು ತಾಯಿ ಬಾವಿ ಗಂಗಮ್ಮನವ್ರನ್ನ ಪ್ರಾರ್ಥಿಸಿ ಎಲ್ಲ ಹವನ ಪೂಜೆ ಹೋಮಾದಿಗಳನ್ನು ರಾಜ್ಕುಮಾರ್ ಅವರ ತಂಡ ಹಾಗೂ ರಾಜ್ಕುಮಾರ್ ಅವರ ಕುಟುಂಬದವರು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ತಾ ಇದ್ದಾರೆ. ಗ್ರಾಮದ ಪರವಾಗಿ ಅವರಿಗೆ ತುಂಬ
ನಮಗೆ ಸ್ಪಷ್ಟವಾಗಿ ತಿಳಿದು ಬರೋದು ನಿನ್ನೆ ನಮ್ಗೆ ತಿಳಿದು ಬಂತು.
ಗಂಗಮ್ಮ ದೇವಿಯ ಜಾತ್ರಾ ಮಹೋತ್ಸವ ಕುರಿತು ಗ್ರಾಮಸ್ಥರು ಪ್ರತಿಕ್ರಿಯೆ ನೀಡಿದರು.
ತಾಯಿ ಗ್ರಾಮಕ್ಕೆ ಬಂದಿದ ತಕ್ಷಣ ಕೆ ಆರ್ ಪುರಮಲ್ಲಿ ದಿಢೀರ್ ಮಳೆ ಶುರುವಾಯಿತು. ಸತತ ಐದರಿಂದ ಆರು ತಿಂಗಳು ನಾವು ಮಳೆಗೋಸ್ಕರ ಕಾದಿದ್ದು. ಗ್ರಾಮಸ್ಥರಿಗೆ ಇದೊಂದು ಹೇಳ್ತಾ ಇರೋದು ಏನಂದ್ರೆ, ಈ ಸತ್ಯ ದೇವರಲ್ಲಿರೋ ಸತ್ಯದಲ್ಲಿ ಅದರಿಂದ ನಿನ್ನೆ ಬಂದು ನಮಗೆ ಮಳೆ ಬಂದಿದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಸೆವೆನ್ ಡೇಸ್ ನಾವೇನು ಪ್ರೋಗ್ರಾಮ್ ಮಾಡ್ತೀವಿ, ಎಲ್ಲ ಒಂದೊಂದು ದಿನ ಒಂದೊಂದು ವಿಸ್ಮಯ ಆಗುತ್ತೆ. ಅದೇ K R Puram.
K R Puram ಜನರಿಗೆ ಇನ್ನೂ ಅಮ್ಮ ಮೇಲೆ ತುಂಬ ನಂಬಿಕೆ ಜಾಸ್ತಿ ಆಗಿದೆ. ಆದ್ದರಿಂದ ಎಲ್ಲರೂ ಬಂದು ಅಮ್ಮನ ಆ, ಆಶೀರ್ವಾದ ಪಡ್ಕೊಂಡು ಕೆ ಆರ್ ಪುರಂ ಜನಕ್ಕೂ ಮತ್ತು ಇಲ್ಲಿ ಬರೋ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತೇಳಿ.